ಹಾಯ್, ಹಲೋ, ನಮಸ್ತೆ. ಇವತ್ತಿನ Mamathakkana Kirikiri Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ನೆತ್ತೋಲಿ ಪೀರ. ಇದಕ್ಕೆ ಬೇಕಾದಂಥ ಸಾಮಗ್ರಿ: ಕತ್ತರಿಸಿ ಚೆನ್ನಾಗಿ ತೊಳೆದಂಥ ನೆತ್ತೋಲಿ ಫಿಶ್. ಇದಕ್ಕೆ ಇಲ್ಲಿ ಕೊಲ್ಲತ್ತರು, ಬೋಂಬ್ಳಿ, ಯಾವ ಹೆಸರಲ್ಲಿ ನಮ್ಮ ಇಲ್ಲಿ ಕೊಲ್ಲತ್ತರು ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ತುಂಡು ಶುಂಠಿ, ಒಂದು 7-8 ಎಸಳು ಬೆಳ್ಳುಳ್ಳಿ, ಚಿಕ್ಕ ಈರುಳ್ಳಿ ಇದ್ದರೆ ಒಂದು 10-15 ಚಿಕ್ಕ ಈರುಳ್ಳಿ, ಇಲ್ಲದಿದ್ದರೆ ಒಂದು ಮೀಡಿಯಮ್ ಸೈಜ್ ದೊಡ್ಡ ಈರುಳ್ಳಿಯನ್ನು ಸಹ ಉಪಯೋಗಿಸಿಕೊಳ್ಬೋದು. ಹಾಗೂ ಖಾರದ ಮೆಣಸಾದರೆ ಒಂದು 6-7 ಕಾಯಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹುಡಿ ಹಾಗೂ ಒಂದು ಅರ್ಧ ಗಡಿ ತೆಂಗಿನ ತುರಿ, ನೆನೆಸಿಟ್ಟಂತಹ ಹುಣಸೆ ರಸ ರುಚಿಗೆ ತಕ್ಕ. ಮೊದಲಿಗೆ ತೆಂಗಿನ ತುರಿ, ಅರಿಶಿನ, ಕರಿಬೇವು ಸೊಪ್ಪು, ಒಂದು ತುಂಡು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿಮೆಣಸು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು. ಎಲ್ಲವನ್ನು ಹಾಕಿ ಮಿಕ್ಸಿಯಲ್ಲಿ ಹಾಕಿ ಕ್ರಷ್ ಆಗಿ ಹುಡಿ ಮಾಡಿಕೊಳ್ಳಬೇಕು. ತುಂಬ ನೈಸ್ ಆಗಬಾರ್ದು, ಒಂದು ಸುತ್ತು ತಿರುಗಿಸಿದರೆ ಸಾಕು. ಈ ಥರ ಈ ಮಿಶ್ರಣಕ್ಕೆ ತೊಳೆದಿರಿಸಿದಂಥ ಮೀನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಾಗ ಒಂದು ಕಾಲು ಕಪ್ಪಿನಷ್ಟು ಹುಣಸೆ ರಸವನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಸರಿಯಾಗಿಲ್ಲದಿದ್ದರೆ ಸ್ವಲ್ಪ ಸೇರಿಸ್ಕೊಳ್ಬೋದು ಈ ಹೊತ್ತಲ್ಲಿ. ಮೀಡಿಯಮ್ ಉರಿಯಲ್ಲಿಟ್ಟು ಒಂದು 5 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳೋಣ. ಮುಚ್ಚಳ ತೆಗೆದು ಮೊಗಚಿ ಹಾಕಿ ಉಪ್ಪು ಖಾರ ಚೆನ್ನಾಗಿ ಸರಿಯಾಗಿದೆ ಅಂತ ನೋಡಿಕೊಳ್ಬೇಕು. ಈ ಸಮಯದಲ್ಲೂ ಉಪ್ಪು ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಒಳ್ಳೆ ಮೆಣಸಿನ ಹುಡಿಯನ್ನು ಸೇರಿಸಿಕೊಳ್ಬೋದು. ಪುನಃ ಮುಚ್ಚಿ ಒಂದು 5 ನಿಮಿಷದ ಕಾಲ ಬೇಯಿಸ್ಕೊಳ್ಬೇಕು. ಈಗ ಮುಚ್ಚಳ ತೆಗೆದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ನೆತ್ತೋಲಿ ಪೀರ ರೆಡಿ. ಬಿಸಿ ಬಿಸಿ ನೆತ್ತೋಲಿ ಪೀರ ಸವಿಯಲು ಸಿದ್ಧ.